ವೆಲ್ಕಮ್ ಟು ಬಸವ ಅಕಾಡೆಮಿ ನಮ್ಮ ಸ್ಟೂಡೆಂಟ್ಸ್ ಸಾವಿರಾರು ಜನ ವಿದ್ಯಾರ್ಥಿಗಳು ಈ ತರ ಹೊಸದಾಗಿ ಕಲ್ತ್ ಬಿಟ್ಟು ಮಾಸ್ಟರ್ ಆಗಿಬಿಟ್ಟು ಅವರ ಪ್ರಾಕ್ಟೀಸ್ ಅಲ್ಲಿ ಇದನ್ನ ಇನ್ಕೋಬೇಕು ಉಪಯೋಗಿಸ್ ಉಪಯೋಗಿಸ್ಕೋಬಹುದು ಅನ್ಕೋತಿದ್ದಾರೆ ಅವ್ರಿಗೆಲ್ಲ ನಿಮ್ ಸಲಹೆ ಏನು ಇದನ್ನ ಉಪಯೋಗಿಸಬಹುದು ಇದರಿಂದ ಏನು ಉಪಯೋಗ ಆಗುತ್ತೆ ಇದನ್ನ ಅದಕ್ಕೆ ನಾನು ಪಾಕೆಟ್ ಪಿಂಡಲ್ ಅಂತ ಹೇಳ್ತೀನಿ ಸದಾ ನಮ್ಮ ಜೊತೆ ಇಟ್ಕೊಂಡ್ರೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮಗುವಿನಿಂದ ಹಿಡಿದು ಕೊನೆಗೆ ಮದುವೆಗೆ ಗಂಡ ಹೆಂಡ್ತಿನ ಆ ಕಾಂಪಟೆಬಿಲಿಟಿ ನೋಡೋವರೆಗೂ ಕೂಡ ಜೊತೆಗೆ ವಯಸ್ಸಾದ ಮೇಲೆ ಆರೋಗ್ಯ ಸೆಲೆಕ್ಟ್ ಮಾಡೋಕ್ಕೂ ಕೂಡ ಪ್ರತಿ ಒಂದಕ್ಕೂ ಕೂಡ ಇದನ್ನು ಉಪಯೋಗಿಸ್ಕೋಬಹುದು ನೂರಕ್ಕೆ ನೂರು ಪರ್ಸೆಂಟ್ ಆಕ್ಯುರೇಟ್ ಆಗಿ ಬರುತ್ತೆ ಭವಿಷ್ಯಾವಧಾನ ಅಂತ ಹೇಳ್ತೀವಿ ಭವಿಷ್ಯವನ್ನು ತಿಳ್ಕೋಬಹುದು ಫ್ಯೂಚರ್ನ ಕರೆಕ್ಷನ್ ಮಾಡಬಹುದು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಂದು ರೀತಿಯಾಗಿ ಮಾಸ್ಟರ್ ಗೈಡ್ ತರ ಕೆಲಸ ಮಾಡೋದು ಈ ಮ್ಯಾಗ್ನೆಟಿಕ್ ಟ್ರೌಸ್ ಪೆಂಡಿಲಮ್ ನಿಮ್ಮ ಹತ್ರ ಎಷ್ಟು ವರ್ಷದಿಂದ ಇದೆ ನಾನು ಸುಮಾರು ಮೂವತ್ತೈದು ವರ್ಷಗಳಿಂದ ಇದ್ದೀನಿ ಬೇರೆ ಬೇರೆ ಲೋಹಗಳಿಂದ ಮಾಡ್ಬೋದು ಅದರಲ್ಲಿ ತುಂಬಾ ಚೆನ್ನಾಗಿರು ಅಂತಂದ್ರೆ ಇದು ಮರ್ಕ್ಯೂರಿನಲ್ಲಿ ನಾನು ಮಾಡಿಟ್ಕೊಂಡಿದ್ದೆ ನಾನು ಬಟ್ ಹಿತ್ತಾಳೆನಲ್ಲಿ ಮಾಡಿದ್ರು ಸಾಕು ನಾವು ತರಗತಿಗಳಲ್ಲಿ ಹೇಳ್ಕೊಡ್ತೀವಿ ಯಾವ್ದು ತೊಗೊಂಡ್ರೆ ಒಳ್ಳೇದು ಯಾವ್ದು ತಗೊಂಡ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಂದ್ಬಿಟ್ಟು ಕೇವಲ ಒಂದು ದಿವಸದಲ್ಲಿ ಕಲಿಬಹುದು ಅದೇನು ಕಷ್ಟ ಏನಲ್ಲ ಕಲಿಬಹುದು ಕಲಿಬಹುದು ಸೂಪರ್ ಆಸಕ್ತಿ ಇರಬೇಕು ಇಲ್ಲ ಐ ಆಮ್ ವೆರಿ ಕ್ಯೂರಿಯಸ್